ನಾನು ಸೌಮ್ಯ ಸತೀಶ್. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಪಾಕರಹಳ್ಳಿ ಗ್ರಾಮ, ಹುದುಕುಳ ಅಂಚೆ, ಬಂಗಾರಪೇಟೆ ತಾಲೂಕು ತೃತೀಯ ವರ್ಷದ ವಾರ್ಷಿಕೋತ್ಸವ. ಆಲಯ ಕಮಿಟಿ ಅಧ್ಯಕ್ಷರಾದ ಸಿ ಮಂಜುನಾಥ್, ಕೋಣನಕುಂಟೆ ಪೊಲೀಸ್ ಇಲಾಖೆರವರು ಮಾತನಾಡಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಪಾಕರಹಳ್ಳಿ ಗ್ರಾಮ, ಉದುಕುಳ ಅಂಚೆ, ಬಂಗಾರಪೇಟೆ ತಾಲೂಕು ಆಲಯದ ತೃತೀಯ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ 10-2-2025ರಿಂದ 15-3-2025ರವರೆಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತದೆ ಎಂದರು. 10-3-2025ರಂದು ಸುದರ್ಶನ ಕಳಸ ಆರಾಧನೆ ಮತ್ತು ಹೋಮಗಳು, 11-3-2025ರಂದು ತಿರುಕಲ್ಯಾಣೋತ್ಸವ ಮತ್ತು ಪಲ್ಲಕ್ಕಿ ಉತ್ಸವ, 12-3-2025ರಂದು ಭಜನೆ ಕಾರ್ಯಕ್ರಮ, 13-3-2025ರಂದು ಹಸಿ ಕರಗ, 14-3-2025ರಂದು ರಾತ್ರಿ 8 ಗಂಟೆಗೆ ಹೂವಿನ ಕರಗ, 15-3-2025ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆಯವರೆಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಲು ಕೋರಿ ಸಮಿತಿ ಸದಸ್ಯರು, ಪಾಕರಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನು ನಡೆಸಿಕೊಡುವವರು ಎಂದರು. ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರು ಶ್ರೀ ಮುರಳೀಧರನ್ ಎಂಎಸ್, ಪಿಎನ್ ಮಂಜುನಾಥ್, ಕಾರ್ಯದರ್ಶಿ ಆಡಿಟರ್ ಬಂಗಾರಪೇಟೆ, ಎಸ್ಎಂ ನವೀನ್, ಖಜಾಂಚಿ ಟಿಎಂ ನಾಗರಾಜ್, ನಾಗಭೂಷಣಪ್ಪ, ಕಮಿಟಿ ಸದಸ್ಯರು ಸುರೇಖಾ, ಕೆಎಂಎಫ್ ದೇವಾಲಯ ಸಮಿತಿ ಸದಸ್ಯರು, ಪಾಕರಹಳ್ಳಿ ಗ್ರಾಮಸ್ಥರು ಇದ್ದರು.
ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಪಾಕರಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮೂರನೇ ವಾರ್ಷಿಕೋತ್ಸವ ಕಾರ್ಯಕ್ರಮ 10-3-2025ರಂದು ಹಾಗೂ 15-3-2025ರವರೆಗೂ ಕಾರ್ಯಕ್ರಮಗಳಿರುತ್ತದೆ. 10ನೇ ತಾರೀಕು ವಾರ್ಷಿಕೋತ್ಸವ ಸಾಯಂಕಾಲ 6 ಗಂಟೆಗೆ ಪ್ರಾರಂಭವಾಗುತ್ತದೆ ಹಾಗೂ 11ನೇ ತಾರೀಕು 11 ಗಂಟೆಗೆ ಕಲ್ಯಾಣೋತ್ಸವ, ತಿರುಕಲ್ಯಾಣೋತ್ಸವ ಕಾರ್ಯಕ್ರಮವಾಗುತ್ತದೆ. ಸಾಯಂಕಾಲ 6 ಗಂಟೆಗೆ ಪಾಕರಹಳ್ಳಿ ಗ್ರಾಮದಲ್ಲಿರುವ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು ಪ್ರಾರಂಭವಾಗುತ್ತದೆ. 12ನೇ ತಾರೀಕು ಸಾಯಂಕಾಲ ಸಂಜೆ 5 ಗಂಟೆಗೆ ಭಜನೆ, ಕೋಲಾರ ತಂಡದವರಿಂದ ಭಜನೆ ಕಾರ್ಯಕ್ರಮವನ್ನು ಆಗುತ್ತದೆ. 13ನೇ ತಾರೀಕು ಬೇತಮಂಗಲ ನಾಗರಾಜ ಸ್ವಾಮಿ ಪೂಜಾರಿಯವರಿಂದ ಹಸಿ ಕರಗ ಪ್ರಾರಂಭವಾಗುತ್ತದೆ. ಹಾಗೂ 14ನೇ ತಾರೀಕು ಸಾಯಂಕಾಲ ಹೂ ಕರಗ ಪ್ರಾರಂಭವಾಗುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಪಾಕರಹಳ್ಳಿ ಗ್ರಾಮಸ್ಥರಿಂದ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಂದ, ಭಕ್ತಾದಿಗಳಿಂದ ನೆರವೇರುತ್ತದೆ. ಹಾಗೂ ಇವತ್ತಿನ ದಿನ 10ನೇ ತಾರೀಕು ಕಾರ್ಯಕ್ರಮವನ್ನು ಬೆಳಗ್ಗೆ 9 ಗಂಟೆಗೆ ಇದು ಪಂಚಾಮೃತ ಅಭಿಷೇಕ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮವನ್ನು ಆಗಿರುತ್ತದೆ. ಸಾಯಂಕಾಲ 6 ಗಂಟೆಗೆ ಎಲ್ಲ ಕಾರ್ಯಕ್ರಮವನ್ನು, ಹೋಮ ಕಾರ್ಯಕ್ರಮವನ್ನು ಹಾಗೂ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಪ್ರಾರಂಭವಾಗುತ್ತದೆ. ಲಕ್ಷ್ಮೀ ನರಸಿಂಹಸ್ವಾಮಿ ಮಹಾ ಸುದರ್ಶನ ಕಳಸ ಆರಾಧನೆ ಹಾಗೂ ಹೋಮಗಳು ಪ್ರಾರಂಭವಾಗುತ್ತದೆ. ಈ ಹಾಗೂ ಬೆಳಗ್ಗೆ 11 ಗಂಟೆ, 11-3-2025ರಂದು ಬೆಳಗ್ಗೆ 11 ಗಂಟೆಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ತಿರುಕಲ್ಯಾಣೋತ್ಸವ ಹಾಗೂ ರಾತ್ರಿ 8 ಗಂಟೆಗೆ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು ಪಾಕರಳ್ಳಿ ಗ್ರಾಮದಲ್ಲಿ ನೆರವೇರುತ್ತದೆ. 12ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ವಿಶೇಷ ಪೂಜೆ ಕಾರ್ಯಕ್ರಮಗಳು, ಸಂಜೆ 5 ಗಂಟೆಗೆ, 5 ಗಂಟೆಯಿಂದ 11:30ವರೆಗೂ ಭಜನೆ ಕಾರ್ಯಕ್ರಮವನ್ನು ಕೋಲಾರ ತಂಡವರಿಂದ ಪ್ರಾರಂಭವಾಗುತ್ತದೆ. 13ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ವಿಶೇಷ ಪೂಜೆ ಕಾರ್ಯಕ್ರಮಗಳು ಹಾಗೂ ರಾತ್ರಿ 8 ಗಂಟೆಗೆ ಹಸಿ ಕರಗ ಪ್ರಾರಂಭವಾಗುತ್ತದೆ. ಈ ಪೂಜಾ ಇದು ಹೂವು ಕರಗಿನ 14ನೇ ತಾರೀಕು 3/25ರಂದು 9 ಗಂಟೆಗೆ ಕದಿರಿ ಹುಣ್ಣಿಮೆ ಪ್ರಯುಕ್ತ ವಿಶೇಷ ಅಭಿಷೇಕ ಪ್ರಾರಂಭವಾಗುತ್ತದೆ. ರಾತ್ರಿ 8 ಗಂಟೆಗೆ ಹೂವಿನ ಕರಗ ಪ್ರಾರಂಭವಾಗುತ್ತದೆ. ಕರಗವನ್ನು ನಡೆಸಿಕೊಡುವವರು ಬೇತಮಂಗಲ ನಾಗರಾಜಣ್ಣವರ ಪೂಜಾರಿಯವರಿಂದ ಈ ಕರಗವನ್ನು ನೆರವೇರಿಸಿಕೊಳ್ಳುತ್ತಾರೆ.
ಕರಗ ಸರ್ ಇದು ಎಷ್ಟನೇ ವರ್ಷ ಕರಗ?
ಇದು ಮೂರನೇ ವರ್ಷದ.
ಅದೇ ಅದೇ ಒಂಚೂರು ಹೇಳ್ಬಿಡಿ. 3 ವರ್ಷದ.
ಮೂರನೇ ವರ್ಷದ ವಾರ್ಷಿಕೋತ್ಸವ, 3 ವರ್ಷದ ಕರಗ ಪ್ರಾರಂಭವನ್ನು, ಮೂರನೇ ವರ್ಷದ ಕರಗವನ್ನು ನೆರವೇರಿಸುತ್ತಿದ್ದಾವೆ. ಹಾಗೂ ಹೂವಿನ ಅಲಂಕಾರ ರಾಜ್ಯಲಕ್ಷ್ಮಿ ಮತ್ತು ಮುರಳೀಧರನ್ MS ಪ್ರಧಾನ ಕಾರ್ಯದರ್ಶಿ ಮಾದಮಂಗಳವರಿಂದ ಈ ಹೂವಿನ ಅಲಂಕಾರ ದೇವಸ್ಥಾನಕ್ಕೆ ಪ್ರಾರಂಭವಾಗಿದೆ. ಹಾಗೂ ಶ್ರೀಮತಿ ಮಂಜುಳಾ ಶ್ರೀ ಮಂಜುನಾಥ ಕಮಿಟಿ ಅಧ್ಯಕ್ಷರು, ಕೋಣನಕುಂಟೆ, ಬೆಂಗಳೂರು ಹಾಗೂ ವೆಂಕಟಮುನಿಯಪ್ಪ ಅತ್ತಿಗೊಪ್ಪ ಪೆಂಡಾಲ್ ವ್ಯವಸ್ಥೆ ಹಾಗೂ ಹೂವಿನ ಇದು ಉತ್ಸವ ಬೆಳ್ಳಿರಥ. ಶ್ರೀರಾಮ ರಾಘವೇಂದ್ರ ಟ್ರೇಡರ್, ಬಂಗಾರಪೇಟೆ ನಿತ್ಯ ಅನ್ನದಾನ ಕಾರ್ಯಕ್ರಮ. ರಮೇಶ ಮೈ ಇದು ಅಡುಗೆ ಉಸ್ತುವಾರಿ ರಮೇಶ ಮೈಲಂಡಲ್ಲಿ, ಮುನಿರಾಜು ವೇಣುಗೋಪಾಲ್ಪುರ ಹಾಗೂ ಮಣಿ ಮಂಚಳ್ಳಿ ಅವರಿಂದ ಅಡುಗೆ ವ್ಯವಸ್ಥೆ ಕಾರ್ಯಕ್ರಮ ಹಾಗೂ ಶ್ರೀಮತಿ ಶೈಲಮ್ಮ ಮತ್ತು ನಾರಾಯಣಸ್ವಾಮಿ, HLN trader, Kolar. ಕರಗದ ಉಸ್ತುವಾರಿ ಶ್ರೀಮತಿ ಶ್ರೀ ಮಂಜುನಾಥ ಕಮಿಟಿ ಅಧ್ಯಕ್ಷರು, ಕೋಣನಕುಂಟೆ, ಬೆಂಗಳೂರು. ಶ್ರೀ ಮಂಜುನಾಥ PN auditor, Bangarpet, Pakarahalli. Shri Keshavan Keshava textile, Bangarpet. Shri Naveen M ಜ್ಯೋತ್ನಲ್ಲಿ ಖಜಾಂಜಿ, ದೇವಸ್ಥಾನದ ಕಮಿಟಿ ಖಜಾಂಜಿ.
ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಆದೇಶಕ್ಕೆ ಕಾರ್ಯಕರ್ತರು ಕೋರಲಾಗಿದೆ. ಹಾಗೂ ಈ 3 ವರ್ಷದ ಕಲ್ಯಾಣ ಸೌಂಡ್ ಸಿಸ್ಟಮ್ ಹರೀಶಪ್ಪನವರು ಉದುಕಳ, ಇವರು 3 ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ಕಲ್ಯಾಣ ಸಿಸ್ಟಮ್ ಇಂದ ನಮ್ಮ ದೇವಸ್ಥಾನಕ್ಕೆ ಇದೊಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಾ ಇದ್ದಾರೆ. ಎಲ್ಲರಿಗೂ ಪಾಕರಳ್ಳಿ ಗ್ರಾಮಸ್ಥರು ಹಾಗೂ ಎಲ್ಲರೂ ಸುತ್ತಮುತ್ತ ಗ್ರಾಮಸ್ಥರಿಗೂ ಭಕ್ತ ಸರ್ವರಿಗೂ ಆದರ ಸುಸ್ವಾಗತ.
ಸರ್, ನಾಳೆ ಕಲ್ಯಾಣ.